ಬಣ್ಣದ ಬಾನಾಡಿಗಳು ಬಾನುಲಿ ಸರಣಿ.
ಪಿಕಳಾರ ಎಂದರೆ ನಮ್ಮ ಮನೆಯಂಗಳದ ಮಗು ಇದ್ದಂತೆ. ಅದರಲ್ಲಿಯೂ ಕೆಮ್ಮೀಸೆ ಪಿಕಳಾರ ನಿರ್ಭೀತಿಯ ನಂಟ. ಭಾರತದಾದ್ಯಂತ ಕಂಡುಬರುವ ಕೆಮ್ಮೀಸೆ ಅಥವಾ ಕೆಂಪು ಕಪೋಲದ ಪಿಕಳಾರದ ಆಂಗ್ಲ ಹೆಸರು Red whiskered bulbul. ವೈಜ್ಞಾನಿಕ ಹೆಸರು ಪಿಕ್ನೋನಾಟಿಸ್ ಜೋಕೋಸುಸ್. ಇಪ್ಪತ್ತು ಸೆಂಟಿಮೀಟರ್ನಷ್ಟು ಉದ್ದವಾಗಿರುವ ಈ ಹಕ್ಕಿ ಗಾತ್ರದಲ್ಲಿ ಗುಬ್ಬಿಗಿಂತ ದೊಡ್ಡದಿದ್ದು ಮೈನಾ ಹಕ್ಕಿಗಿಂತ ಚಿಕ್ಕದಾಗಿದ್ದು ಮೂವತ್ತರಿಂದ ನಲವತ್ತು ಗ್ರಾಂ ತೂಕವಿರುತ್ತದೆ. ತಲೆಯ ಮೇಲೆ ಕಿರೀಟದಂತಹ ಕಪ್ಪು ಚೊಟ್ಟೆ ಇದೆ. ಕಣ್ಣ ಕೆಳಗಿನ ಕೆಂಪು ಪಟ್ಟೆಯ ಮೀಸೆಯ ನೆರವಿನಿಂದ ಈ ಪಕ್ಷಿಯನ್ನು ಗುರುತಿಸುವುದು ಸುಲಭದ ಕೆಲಸ. ತಲೆ ಮತ್ತು ಕೊಕ್ಕು ಕಪ್ಪು ಬಣ್ಣದ್ದು. ಕಣ್ಣಿನ ಕೆಳಗೆ ಕೆಂಪು ಪಟ್ಟಿಯಿದೆ. ಎದೆಯ ಹೆಚ್ಚಿನ ಭಾಗ ಬಿಳಿ ಬಣ್ಣದ್ದು, ಅಲ್ಲಲ್ಲಿ ತೆಳು ಕಂದು ಬಣ್ಣವಿದೆ. ಎದೆಯ ಮೇಲ್ಭಾಗದಲ್ಲಿ ಬೆನ್ನಿನ ಕಂದು ಕಪ್ಪು ಸ್ವಲ್ಪ ದೂರದವರೆಗೆ ಹರಡಿದೆ. ಬೆನ್ನಿನ ಮೇಲೆ ಪಟ್ಟಿಯಿದ್ದು ಸಣ್ಣ ವೃತ್ತಾಕಾರದ ಕಂದು ಬಣ್ಣದ ಬಾಲವಿದೆ. ಬಾಲದ ಕೆಳಭಾಗದಲ್ಲಿ ಕೆಂಪನೆಯ ಸಣ್ಣ ಪುಕ್ಕಗಳನ್ನು ಹೊಂದಿರುತ್ತದೆ. ಕಾಲಿನ ಮೂರು ಬೆರಳುಗಳು ಮುಂದೆ ಚಾಚಿದ್ದು ಇದು ಗಿಡದ ಮೇಲೆ ಕಾಲೂರಿ ಹಿಡಿತ ಸಾಧಿಸಲು ಸಹಾಯಕ. ಹೆಣ್ಣು ಗಂಡಿನಲ್ಲಿ ವ್ಯತ್ಯಾಸಗಳಿಲ್ಲ. ಸುಮಾರು ಹತ್ತರಿಂದ ಹನ್ನೊಂದು ವರ್ಷಗಳ ಕಾಲ ಜೀವಿಸುತ್ತದೆ. ಕುರುಚಲುಕಾಡು, ತೋಪುಗಳು, ತೋಟಗಳು, ಜನವಸತಿ ಪ್ರದೇಶಗಳಲ್ಲಿ ಕಾಣಸಿಗುವ ಇವು ನಗರವಾಸಕ್ಕೂ ಸೈ ಸೈ ಎಂದು ಸಿದ್ಧವಾಗುತ್ತವೆ. ಹೂದೋಟಗಳಲ್ಲಿ, ಉದ್ಯಾನವನಗಳಲ್ಲಿ ಮತ್ತು ತೋಟಗಳಲ್ಲಿ ಬೆಳಗಿನ ಜಾವ ಸುಶ್ರಾವ್ಯವಾಗಿ ಸಂಗೀತಮಯ ಶಿಳ್ಳೆ ಹೊಡೆಯುತ್ತಾ ಹಾಡುತ್ತವೆ. ಲಂಟಾನದ ಹಣ್ಣುಗಳೆಂದರೆ ಅಚ್ಚುಮೆಚ್ಚು. ಕೆರೆಯ ಬಳಿ, ಕಾಡಿನಂಚಿನಲ್ಲಿ ಲಂಟಾನದ ಗಿಡ ಹಣ್ಣು ಬಿಟ್ಟ ಸಮಯದಲ್ಲಿ ಗುಂಪು ಗುಂಪಾಗಿ ಕಾಣಿಸಿಕೊಳ್ಳುತ್ತವೆ. ಬೇರೆ ಕಡೆ ಜೋಡಿಯಾಗಿಯೇ ಇರುತ್ತವೆ. ಎಲ್ಲ ರೀತಿಯ ಹಣ್ಣುಗಳ ಜೊತೆಗೆ ಹುಳು ಹುಪ್ಪಟೆಗಳನ್ನು ತಿನ್ನುವ ಪಿಕಳಾರಗಳು ಮಿಶ್ರ ಆಹಾರಿಗಳು. ಕೆಮ್ಮೀಸೆ ಪಿಕಳಾರದ ವಂಶಾಭಿವೃದ್ಧಿಯು ಡಿಸೆಂಬರ್ನಿಂದ ಮೇ ತಿಂಗಳವರೆಗೆ ನಡೆಯುತ್ತದೆ. ಉದ್ದನೆಯ ಕಡ್ಡಿ, ರೆಂಬೆ, ಗರಿ ಹಾಗೂ ಒಣಗಿದ ಹುಲ್ಲನ್ನು ಬಳಸಿಕೊಂಡು ತೆರೆದ ಬಟ್ಟಲಿನಂತೆ ದುಂಡಾದ ಗೂಡು ಕಟ್ಟಿಕೊಳ್ಳುತ್ತವೆ. ಮನೆಯವರಿಂದ ತನ್ನಿರುವಿಕೆಗೆ ಯಾವುದೇ ಅಪಾಯವಿಲ್ಲ ಎಂದರಿವಾದರೆ ನಗರದ ಮನೆಯ ಆವರಣದಲ್ಲಿರುವ ಬಳ್ಳಿಗಿಡಗಳಲ್ಲೂ ಗೂಡು ಕಟ್ಟಿ ಸಂತಾನ ಬೆಳೆಸಲು ಸನ್ನದ್ಧ. ಆದರೆ ಮನುಷ್ಯರಿಂದಲೋ ಇತರ ಪಕ್ಷಿ ಪ್ರಾಣಿಗಳಿಂದ ಅಪಾಯ ಎನಿಸಿದರೆ ಕಟ್ಟಿದ ಗೂಡನ್ನೂ ಬಿಟ್ಟು ಹೋಗುತ್ತವೆ. ಕೆಮ್ಮೀಸೆ ಪಿಕಳಾರ ವರ್ಷದಲ್ಲಿ ಎರಡು ಬಾರಿ ಮೊಟ್ಟೆ ಇಟ್ಟು ಮರಿ ಮಾಡುತ್ತವೆ.
ಮೊಟ್ಟೆಯು ನಸು ಗುಲಾಬಿ ಬಣ್ಣದ್ದಾಗಿದ್ದು ಸುಮಾರು ಎರಡು ಸೆಂಟಿಮೀಟರ್ ಉದ್ದವಿದ್ದು ಒಂದು ಪಾಯಿಂಟ್ ಐದು ಸೆಂಟಿಮೀಟರ್ ಸುತ್ತಳತೆ ಹೊಂದಿರುತ್ತವೆ. ಒಂದು ಬಾರಿಗೆ ಎರಡರಿಂದ ಮೂರು ಮೊಟ್ಟೆಯನ್ನಿಟ್ಟು ಹತ್ತರಿಂದ ಹನ್ನೆರಡು ದಿನಗಳ ಕಾಲ ಕಾವು ಕೊಡುತ್ತವೆ. ತಾಯಿ ಹಕ್ಕಿ ಗೂಡು ಬಿಟ್ಟು ಹೊರಗೆ ಹೋಗುವಾಗ ಗಂಡು ಕಾವಲು ಕಾಯುತ್ತದೆ. ಒಂದು ಹಕ್ಕಿ ಗೂಡಲ್ಲಿ ಕೂತಿದ್ದರೆ ಇನ್ನೊಂದು ಸಮೀಪದಲ್ಲೇ ಕುಳಿತು ಕಾವಲು ಕಾಯುತ್ತಾ ಕಾಗೆ ಮತ್ತಿತರ ಅಪಾಯ ಕಂಡಾಗ ಗಟ್ಟಿಯಾಗಿ ಕೂಗಿ ಗೂಡಲ್ಲಿರುವ ಹಕ್ಕಿಯನ್ನು ಎಚ್ಚರಿಸುತ್ತವೆ. ಮೊಟ್ಟೆಯಿಂದ ಹೊರಬಂದ ಮರಿ ಹಕ್ಕಿಗಳು ಮಾಂಸದ ಮುದ್ದೆಯಂತೆ ಇದ್ದರೂ ಬಾಯಿ ಮಾತ್ರ ಅಗಲವಾಗಿ ತೆರೆಯುತ್ತವೆ. ಹತ್ತರಿಂದ ಹದಿನೈದು ನಿಮಿಷಕ್ಕೊಮ್ಮೆ ಸರದಿಯ ಮೇರೆಗೆ ಆಹಾರ ತಂದು ಮರಿಗಳಿಗೆ ತಿನ್ನಿಸುತ್ತವೆ. ಅವುಗಳು ಅರೆಗಳಿಗೆಯಲ್ಲಿ ನುಂಗಿ ನೊಣೆದು ಬಕಾಸುರನಂತೆ ಮತ್ತೆ ಬಾಯಿ ತೆರೆದು ಕಾಯ್ದು ಕುಳಿತಿರುತ್ತವೆ. ಚಿಕ್ಕ ಮರಿಗಳಿಗೆ ಕ್ರಿಮಿಕೀಟಗಳನ್ನೇ ಆಹಾರವಾಗಿ ನೀಡುವ ಇವು ದೊಡ್ಡದಾದ ನಂತರ ಹಣ್ಣು ಹಾಗೂ ಬೀಜವಿಲ್ಲದ ಚೆರ್ರಿಗಳನ್ನು ಹೆಚ್ಚು ತಿನ್ನಿಸುತ್ತವೆ. ಹತ್ತರಿಂದ ಹನ್ನೆರಡು ದಿನಗಳಲ್ಲಿ ಮರಿಗಳಿಗೆ ರೆಕ್ಕೆ ಬರುತ್ತಿದ್ದಂತೆ ಪೋಷಕ ಹಕ್ಕಿಗಳು ಮರಿಗಳನ್ನು ಗೂಡು ಬಿಟ್ಟು ಹೊರಬಂದು ಹಾರುವಂತೆ ಪ್ರಚೋದಿಸಿ ಕಣ್ಣೆಚ್ಚರಿಕೆಯಲ್ಲಿ ಬದುಕಿಗೆ ಬೇಕಾದ ಎಲ್ಲ ಪಾಠಗಳನ್ನು ಕಲಿಸಿ ಸ್ವಾವಲಂಬಿಯಾಗಿ ಬದುಕುವ ಹಾದಿಯತ್ತ ಕರೆದುಕೊಂಡು ಹೋಗುವ ಮೂಲಕ ಆದರ್ಶ ಪೋಷಕರಾಗುತ್ತವೆ. ಹಾರಿ ಹೋಗುವ ಹಕ್ಕಿಗಳು ಬದುಕಿಗೆ ಭಾರವಾಗದಂತೆ ಬದುಕುವ ಕಲೆಯನ್ನು ನಾವೂ ನೋಡಿ ಅರ್ಥ ಮಾಡಿಕೊಂಡು ಕಲಿಯಬೇಕಲ್ಲವೇ?
ಬಣ್ಣದ ಬಾನಾಡಿಗಳು ಬಾನುಲಿ ಸರಣಿ ಕೇಳಿದಿರಿ. ರಚನೆ ಲೀಲಾ ಅಪ್ಪಾಜಿ, ಪ್ರಸ್ತುತಿ ಜಿ ಶಾಂತಕುಮಾರ್. ಈ ಕಾರ್ಯಕ್ರಮ ಆಕಾಶವಾಣಿ ಮೈಸೂರು ಕೇಂದ್ರದಿಂದ ಮೂಡಿಬಂತು.